ಶಿವಕುಮಾರ್ ಅವರೇ ರೇಪ್ ಕೇಸ್ ಹಾಕ್ಬೇಡಿ ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೀನಿ ಮನೆಲ್ಲ ಜೈಲಿಗೆ ಕಳಿಸಿದ್ದೀರಿ ಎಸ್ ಸಿ ಎಸ್ ಟಿ ಅಣನ ನುಂಗಿ ಅದನ್ನ ಬೇರೆ ಕೆಲಸಕ್ಕೆ ಕೊಟ್ಟಂತವ್ರು ಇವರಿಬ್ರೇ ಇವರಿಬ್ರೇ ಹೇಳೋದು ಅಹಿಂದ ಅಹಿಂದ ವರ್ಗಕ್ಕೆ ಅನ್ಯಾಯ ಮಾಡಿ ಅದನ್ನ ಬೇರೆಯವ್ರಿಗೆ ಕೊಟ್ಟು ಈ ರಾಜ್ಯದಲ್ಲಿ ತಿನ್ನಕ್ಕಾಗ್ರೆ ಹೊರ ರಾಜ್ಯಕ್ಕೂ ಕಳಿಸ್ಕೊಡ್ತಾರೆ ಇವರು ಲೆಕ್ಕ ಹಾಕಿ ಮಾಡಿದಂಥವ್ರು ಇವ್ರಿಬ್ರೆ ಈಗ ಸಾಲದೋಂತ ಈ ಸ್ಪಾನರ್ಗಳು ಬರೀ ತಂದವರು ನೆಟ್ಟು ಬೋಲ್ಟು ಫಿಟ್ ಮಾಡೋಕ್ಕೆ ಈ ನೆಟ್ಟು ಬೋಲ್ಟು ನಮ್ಗಲ್ಲ ಚಿತ್ರರಂಗಕ್ಕಲ್ಲ ಲುಲ್ಲು ಮಾಲ್ಗೆ ನಿಮ್ಮ ಮಾಲ್ಗಳಿಗೆ ಅಲ್ಲಿ ತಗೊಂಡೋಗಿ ಅಲ್ಲಿ ಯಾರ್ಯಾರು ಹಣ ದೋಚ್ತಾ ಇದಾರೆ ಅವ್ರ ನೆಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಇಲ್ಲಿ ನಮ್ಮ ಚಿತ್ರರಂಗಕ್ಕೆ ನೆಟ್ ಬೋಲ್ಟ್ ಎಲ್ಲ ಟ್ರೀಟ್ ಮಾಡಬೇಕಾಗಿರೋದು ಈ ತಟ್ಟೆ ನಿಮಗೆ ಇದ್ರನ್ನಾದ್ರೂ ಇತ್ತವರು ಎಸ್ ಸಿ ಎಸ್ ಟಿಗಳಿಗೆ ಕೊನೆಗೆ ಇದ್ರೂ ಕಿತ್ಕೊಂಡ್ಬಿಡುವಂತ ದಿನಗಳೇನು ತುಂಬಾ ದೂರ ಇಲ್ಲ ಅದ್ರೂ ಮಾಡ್ತಾರೆ ಯಾಕೆ ಅಂದ್ರೆ ತುಳಿತಕ್ಕೆ ಒಳಗಾಗಿರೋರಿಗೆ ಒಳ್ಳೇದಾಗ್ಲಿ ಅನ್ನೋದು ಎಸ್ ಸಿ ಎಸ್ ಟಿ ಹಣನ ಬಳಕೆ ಮಾಡ್ಕೋಬೇಕು ಆದ್ರೆ ಅದ್ರನ್ನು ಮಾಡ್ತಾ ಇಲ್ಲ ತೋರಿಸೋದು ಎಸ್ ಸಿ ಎಸ್ ಟಿ ಬಳಕೆ ಮಾಡೋದು ಬೇರೆ ದಯವಿಟ್ಟು ನಿಮ್ಮಿಬ್ಬರಿಗೂ ಒಂದು ಮಾತು ಹೇಳ್ತೀನಿ ಕೈ ಮುಗ್ದು ಎಲ್ಲಾತ್ರಲ್ಲೂ ತರಲ್ಲೂ ತಿಂತಾ ಇದ್ದೀರಾ ನಿಮ್ಮನ್ ಬಿಡಿ ನಿಮ್ಮ ಬಗ್ಗೆ ನಾನು ಮಾತಾಡಲ್ಲ ಯಾಕಂದ್ರೆ ಬೆಂಗಳೂರು ಬರ್ಕೊಟ್ರು ನಿಮ್ಗೆ ಸಾಲ್ತಾ ಇಲ್ಲ ಬೆಂಗಳೂರು ಅಪಾರ್ಟ್ಮೆಂಟ್ಸ್ಗಳು ಬರ್ಕೊಟ್ರು ಸಾಲ್ತಾ ಇಲ್ಲ ಬೆಂಗಳೂರು ಬಿ ಡಿ ಎ ಬರ್ಕೊಟ್ರು ಸಾಲ್ತಾ ಇಲ್ಲ ಬಿಎಂಆರ್ ಡಿ ಅನು ಸಾಲ್ತಾ ಇಲ್ಲ ಬಿಡಬ್ಲ್ಯೂ ಎಸ್ ಎಸ್ ಬಿ ಸಾಲತಾ ಇಲ್ಲ ಅಪಾರ್ಟ್ಮೆಂಟ್ಸ್ಗಳವರಂತೂ ಓಡೋಗ್ಬಿಡ್ತಾವ್ರೆ ಅಡಿಗೆ ನೂರು ರೂಪಾಯಿ ಕೊಡೋಕೆ ಆಗದೆ ಇನ್ ಎಷ್ಟು ಬೇಕು ನಿಮಗೆ ಮಾಲ್ಗಳು ಸಾಲ್ತಾ ಇಲ್ಲ ಭೂಮಿಗಳು ಸಾಲ್ತಾ ಇಲ್ಲ ಬೇಕು ಇಷ್ಟೊಂದು ದುಡ್ಡು ಸಂಪಾದನೆ ಏನ್ ಬರ್ಕೊಂಡಿದಿರಿ ನೀವು ಇದು ನಾನು ಕಮಿಷನ್ ಕುಮಾರ ಅಂತ ಬರ್ಕೊಂಡಿದ್ದೀನಿ ಕಮಿಷನ್ ಅಲ್ಲಿ ನಾನು ರಾಜಕುಮಾರ ಅಂತ ಬರ್ಕೊಂಡ್ರಿ ಏನ್ ಬರ್ಕೋಬೇಕು ಕಮಿಷನ್ ಪಡೆಯೋದ್ರಲ್ಲಿ ನಾನು ರಾಜಕುಮಾರ ಕನ್ನಡಕ್ಕೊಬ್ಬನೇ ರಾಜಕುಮಾರ ಅವ್ರನ್ನ ಮೀರ್ಚು ರಾಜಕುಮಾರ ಭ್ರಷ್ಟಾಚಾರದಲ್ಲಿ ನಾನೇ ಅಂತ ಬರ್ಕೋಬೇಕು ಅಷ್ಟೇನೆ ಇನ್ನೇನಾದ್ರು ಇವತ್ತಿಲ್ಲಿ ಮಾತಾಡಿದ್ದೀನಿ ದಯವಿಟ್ಟು ನನ್ನ ಮೇಲೆ ಯಾವ್ದು ಕೇಸ್ ಹಾಕ್ಬಿಡ್ರಿ ಆಮೇಲೆ ಆ ದಲಿತ ದೌರ್ಜನ್ಯ ಅಂತ ಬೇರೆ ನಿಮ್ಮ ಒಳ್ಳೆತನ ನಿಮ್ಮ ಮುಗ್ಧತೆ ಕಾಯ್ದೆನ ದುರುಪಯೋಗ ಪಡಿಸ್ಕೊಳಂತ ಇರ್ತದಿದ್ದಾರೆ ದಯವಿಟ್ಟು ನಿಮ್ಗೊಂದು ಕಿವಿ ಮಾತು ಹೇಳ್ತೀನಿ ಈ ತರ ಕಾಯ್ದೆನ ದುರುಪಯೋಗ ಪಡಿಸ್ಕೊಂಡು ಮಾತಿಗೆ ಮುಂಚೆ ಅಟ್ರಾಸಿಟಿ ಆಗೋದು ದಲಿತ ದೌರ್ಜನ್ಯ ಅಂತ ಹೇಳೋದ್ರ ಬಗ್ಗೆ ಎಚ್ಚರಿಕೆಯಿಂದ ಇರಿ ಯಾಕಂದ್ರೆ ಇವತ್ತು ಬಹಳಷ್ಟು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಇದಕ್ಕೆ ಅವಕಾಶ ಕೊಡಬೇಡಿ ಶಿವಕುಮಾರ್ ಅವರೇ ರೇಪ್ ಕೇಸ್ ಹಾಕ್ಬೇಡಿ ನಿಮ್ಮನ್ನ ಕೈ ಮುಗಿದು ಕೇಳ್ಕೊಂತೀನಿ ಮೊನ್ನೆಲ್ಲ ಜೈಲಿಗೆ ಕಳಿಸಿ